ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ವಿಜಯಪುರ ಎಸ್‌ಬಿಐ ಹಾಗೂ ಸಿದ್ಧಸಿರಿ ಸಂಯೋಗದೊಂದಿಗೆ ಗುಂಪು ವಿಮೆಯನ್ನು ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ವಿಜಯಪುರ ನಗರದಲ್ಲಿ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಕರ್ನಾಟಕದ ಮಾದರಿಯ ಶಾಸಕರಾಗಿ ಸಿದ್ಧಸಿರಿ ಹಾಗೂ ಎಸ್‌ಬಿಐ ಸಂಯೋಗದೊಂದಿಗೆ ಗುಂಪು ವಿಮೆಯನ್ನು ಒಂದರಿಂದ ಎಂಟನೇ ತರಗತಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ನೀಡಲಾಯಿತು. ನಗರ ಕ್ಷೇತ್ರದ ಅಫ್ಜಲ್ಪುರ್ ಟಕ್ಕೆ ಶಾಲೆ ನಂಬರ್ ನಲವತ್ತೊಂಬತ್ತರಲ್ಲಿ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಎಸ್ಡಿಎಂಸಿ ಅಧ್ಯಕ್ಷರು ಎಲ್ಲ ಸದಸ್ಯರು ಕೂಡಿಕೊಂಡು ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಯೋಗೇಶ್ ನಡುವಿನಕೇರಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸುರೇಶ್ ಎಡಸ್ಯಾಳ್ ಮತ್ತು ನಿರ್ದೇಶಕರು ಜಿಒಸಿಸಿ ಬ್ಯಾಂಕ್ ವಿಜಯಪುರ, ಶ್ರೀ ವೀರಭದ್ರಪ್ಪ ಅಧ್ಯಕ್ಷರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ವಿಜಯಪುರ ನಗರ ಘಟಕ, ಮುಖ್ಯ ಗುರುಗಳು ಚಂದ್ರಕಾಂತ್ ಕನಸೆ, ಜುಬೇರ್ ಕೆರೂರ್ ಮತ್ತು ಗುರುಮಾತೆಯರು ಹಾಗೂ ಎಲ್ಲ ಎಸ್ಡಿಎಂಸಿ ಸದಸ್ಯರು, ಊರಿನ ಗಣ್ಯಮಾನ್ಯರು, ಮುದ್ದು ಮಕ್ಕಳು, ಪಾಲಕರು ಉಪಸ್ಥಿತರಿದ್ದರು. ವರದಿ ನ್ಯೂಸ್ ಅಟ್ ಸೆವೆನ್ ವಿಜಯಪುರ.
ನಿರ್ವಹಿಸಿ ನಿರ್ವಹಿಸಿದಂತ ನಮ್ಮ ಕನಸೆ ಗುರುಗಳೇ, ನಮ್ಮ ಸರ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ವೀರಭದ್ರಪ್ಪಣ್ಣವರೇ, ನನ್ನ ಆತ್ಮೀಯರಾದಂಥ ನಮ್ಮ ರೋಗಿ ಸರ್ ಇರ್ಬೋದು, ಸ್ವಾಮಿ ಸರ್ ಇರ್ಬೋದು, ಶಾಪುರ್ ಮೇಡಮ್ ಅವ್ರು ಇರ್ಬೋದು, ನನ್ನೆಲ್ಲ ಎಸ್ ಡಿ ಎಂ ಸಿ ಸದಸ್ಯಣಿ ಸಹೋದರಿಯರೇ, ಇಲ್ಲಿದ್ದಂಥ ಎಲ್ಲ ಗುರುಗಳೇ, ಗುರುಮಾತೆಯರೇ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಬಹಳಷ್ಟು ವ್ಯವಸ್ಥಿತವಾಗಿ ಮೊನ್ನೆ ಈ ಒಂದು ಕ್ರೀಡಾಂಗಣದಲ್ಲಿ ಇಡೀ ಬಿಜಾಪುರ ತಾಲೂಕಿನ ಎಲ್ಲ ಮಕ್ಕಳಿಗೆ ಏನಾದರೂ ಸಹಿತ ಅಪಘಾತಗಳಾದವು ಅಂದ್ರ ಅವರಿಗೆ ಒಂದು ಲಕ್ಷ ರೂಪಾಯಿವರೆಗೆ ದವಾಖಾನೆ ಖರ್ಚನ್ನ ಕೊಡಬೇಕು. ಏನಾದರೂ ಮಗು ನಮ್ಮ ಮಗು ಆ, ಅವಘಡ ಆಗಿ ಹಸು ನೀಗಿತ್ತಂದ್ರ ಅದಕ್ಕೆ ಎರಡು ಲಕ್ಷ ರೂಪಾಯಿಗಳ ಒಂದು ಇನ್ಶೂರೆನ್ಸ್ ಅನ್ನ, ವಿಮೆಯನ್ನ ನಮ್ಮ ಜನಪ್ರಿಯ ಶಾಸಕರಾದಂತ ಶ್ರೀ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು ಅದನ್ನ ಆಯೋಜನೆ ಸಿದ್ಧಸಿರಿ ಬ್ಯಾಂಕ್ನಿಂದ ಮಾಡಿದ್ದಾರೆ. ಎಲ್ಲ ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ತಮ್ಮ ಪರವಾಗಿ ಆ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಎಲ್ಲ ಮಕ್ಕಳಿಗೆ ಇವತ್ತು ಸರ್ಕಾರಿ ಶಾಲೆಗಳು ಸಬಲೀಕರಣ ಆಗಬೇಕು, ಸರ್ಕಾರಿ ಶಾಲೆಯಲ್ಲಿ ಶಾಲೆಗಳನ್ನ ಉನ್ನತ ದರ್ಜೆಗೆ ಏರಿಸ್ಬೇಕನ್ನುವಂತ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಇವತ್ತು ಸರ್ಕಾರನೂ ಸಹಿತ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತರುವುದರೊಂದಿಗೆ ತಮಗೆಲ್ಲ ಸಹಿತ ಇವತ್ತೆಲ್ಲ ಆ, ಟ- ಸು- ಸ- ಬಟ್ಟೆಗೆ ಯಾರ ಜೊತೆ ಬಟ್ಟೆ ಕೊಡ್ತಾರ, ಬಿಸಿ ಊಟ ಕೊಡ್ತಾರ, ಶೂಸ್ ಕೊಡ್ತಾರ, ಎಲ್ಲವುಗಳನ್ನ ಪಠ್ಯ ಪುಸ್ತಕ ಕೊಡ್ತಾರ, ನೋಟ್ಬುಕ್ ಕೊಡ್ತಾರ, ಎಲ್ಲವುಗಳನ್ನು ಕೊಟ್ಟು ಇವತ್ತ ಸರ್ಕಾರಿ ಶಾಲೆಗಳಲ್ಲಿ ಉನ್ನತೀಕರಣಗೊಳಿಸುವ ನಿಟ್ಟಿನಲ್ಲಿ, ಸರ್ಕಾರಿ ಶಾಲೆಗಳನ್ನ ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಕೈ ಜೋಡಿಸ್ತಾ ಇದೆ. ಈ ಶಾಲೆಯೂ ಸಹಿತ ಬಹಳಷ್ಟ ಈ ಬಿಜಾಪುರ ನಗರದಲ್ಲಿ ಅತ್ಯಂತ ದೊಡ್ಡದಾದಂತ ಶಾಲೆ ಇವತ್ತು ಎಂ ಪಿ ಎಸ್ ಶಾಲೆ. ಇಲ್ಲಿಯೂ ಸಹಿತ ಬಹಳಷ್ಟು ಒಂದು ಶಿಸ್ತಿನಿಂದ ನಮ್ಮೆಲ್ಲ ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಇಲ್ಲೆಲ್ಲ ಬಹಳ ಒಳ್ಳೆಯ ಆ, ಶಿಕ್ಷಕರು, ಮತ್ತಿಷ್ಟು ಇವತ್ತು ಗ್ರಾಮೀಣದಿಂದ ಬಂದಂತ ಶಿಕ್ಷಕರು ಸಹಿತ ಒಳ್ಳೊಳ್ಳೆ ಶಿಕ್ಷಕರು ಇದಾರ. ಆ ನಿಟ್ಟಿನಲ್ಲಿ ಈ ಒಂದು ಆ, ಪ್ರಗತಿ ಪಥದತ್ತ ಈ ಶಾಲೆ ಆ, ಸಾಗಿದೆ. ಬಹಳಷ್ಟು ನಮ್ಮ ಆ, ಮುಖ್ಯ ಗುರುಗಳು ನಮ್ಮ ಕನಸೆ ಸರ್ ಬಹಳಷ್ಟು ಶಾಲೆಗಳನ್ನ ಇವತ್ತ ನಮ್ಮ ಗ್ರಾಮೀಣದಲ್ಲಿ ಶಾಲೆಗಳನ್ನ ಸುಧಾರಣೆ ಮಾಡಿದವರು ಅವರು ಇವತ್ತು ಸಾಹೇಬರಾಗಿ ಇವತ್ತು ಈ ಶಾಲೆಗೆ ಬಂದದ್ದು ಅದು ಒಂದು ಆ, ತಮ್ಮ ಸುಯೋಗ ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಇವತ್ತ ಈ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿ ಇರಬಹುದು ಹಾಗೂ ಈ ಒಂದು ಏನ ಆ, ನಮ್ಮ ಇನ್ಶೂರೆನ್ಸ್ ಇದು ಮಾಡಿದ್ದಾರೆ, ಇದರ ಸದುಪಯೋಗವನ್ನ ಎಲ್ಲ ಮಕ್ಕಳು ಆ, ಪಡೆದುಕೊಳ್ಳಬೇಕು. ಯಾಕಂದ್ರೆ ಇದು ಆ, ಮತ್ತೇನಾದ್ರೂ ಆಪರೇಷನ್ ಇದು ಇತ್ತಂದ್ರೆ ಬರುದಿಲ್ಲ. ನಮ್ಗೆ ಏನಾದ್ರೂ ಅಪಘಾತಗಳು ಸಂಭವಿಸಿದ್ರೆ ಮಾತ್ರ ಈ ವಿಮೆ ವಿಮೆಗೆ ಒಳಪಡ್ತೀವಿ. ನಮ್ಗೆ ಏನಾದ್ರೂ ಆಯ್ತಂದ್ರೆ ತಕ್ಷಣದಲ್ಲಿ ಸಿದ್ಧಸಿರಿ ಬ್ಯಾಂಕ್ನಲ್ಲಿ ಈಗಾಗಲೇ ತಮ್ದೆಲ್ಲ ಆಧಾರ ಲಿಂಕ್ ಅನ್ನ ಮಾಡಿಕೊಂಡು ನಿಮ್ಮ ಪ್ರತಿ ಮಗುವಿನ ಹೆಸರು ಸಹಿತ ಇವತ್ತ ಸಿದ್ಧಸಿರಿ ಬ್ಯಾಂಕ್ನಾಗ ಐತಿ. ಇವತ್ ನಮ್ಮ ಮಗುವಿನ ಹೆಸರು ಹೊಡೆದ್ರ ಅಲ್ಲಿ ಎಷ್ಟನೇ ನಂಬರ್ದಾಗ ಈ ಮಗು ಐತಿ ಅನ್ನೋದು ಇಡೀ ಬಿಜಾಪುರ ನಗರದ ಎಲ್ಲ ಮಕ್ಕಳ ಒಂದು ಬಯೋಡಾಟಾವನ್ನ ಎಂಟ್ರಿ ಮಾಡ್ಯಾರ. ಅದ್ರ ಸದುಪಯೋಗವನ್ನ ಪಡೆದುಕೊಳ್ಳೋಣ ಅನ್ನುವಂತ ಒಂದು ಮಾತನ್ನು ಹೇಳುತ್ತಾ, ಆ, ನಮ್ಮನ್ನು ಸಹಿತ ನಮ್ಮೆಲ್ಲ ಮೂವರು ಪದಾಧಿಕಾರಿಗಳನ್ನು ಕರೆಸಿ ಗೌರವಿಸಿ ಅಭಿನಂದಿಸಿದಕ್ಕಾಗಿ ನಾನೆಲ್ಲ ಇಲ್ಲಿ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಎಲ್ಲ ಗುರುಮಾತೆಯರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಆತ್ಮೀಯರು, ಸಹೋದರ ಸಮಾನರಾಗಿರ್ತಕ್ಕಂಥ ಶ್ರೀಯುತ ಯೋಗೇಶ್ ಕುಮಾರ್ ನಡುವಿನಕೇರಿಯವರೇ, ಎಸ್ ಡಿ ಎಂ ಸಿಯ ಸದಸ್ಯನಿಯರು, ಸಹೋದರಿ ಸಮಾನರಾಗಿರ್ತಕ್ಕಂಥ ಶ್ರೀಮತಿ ಕರಸ್ಗಿ ಮೇಡಮ್ ಅವರೇ, ಅದೇ ರೀತಿ ನದಾಫ್ ಮೇಡಮ್ನವರೇ, ಜೊತೆ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹಿರಿಯ ಉಪಾಧ್ಯಕ್ಷರು ಹಾಗೂ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು, ರಾಜ್ಯ ಶಿಕ್ಷಕ ಸಂಘದ ಕೋಶಾಧ್ಯಕ್ಷರು ಆಗಿರ್ತಕ್ಕಂಥ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಶೆಡ್ಶಾಳ್ರವರೇ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಖಜಾಂಚಿಗಳು, ಜಿ ಒ ಸಿ ಸಿ ಬ್ಯಾಂಕಿನ ನಿರ್ದೇಶಕರು, ಆತ್ಮೀಯರಾಗಿರ್ತಕ್ಕಂಥ ಸೈಯದ್ ಜುಬೇರ್ ಕೆರೂರವರೇ, ಹಾಗೂ ನನಗೆಲ್ಲ ಶೈಕ್ಷಣಿಕ ಮಾರ್ಗದರ್ಶನವನ್ನು ಮಾಡಿ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಸಹಕರಿಸಲಿಕ್ಕೆ, ಈ ಶಾಲೆಯ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿಕ್ಕೆ ಹಗಲಿರುಳು ಶ್ರಮಿಸ್ತಿರ್ತಕ್ಕಂಥ ಮುಖ್ಯ ಶಿಕ್ಷಕರು, ಆತ್ಮೀಯ ಸಹೋದರ ಸಂಬಂಧ ಆಗಿರ್ತಕ್ಕಂಥ ಶ್ರೀಯುತ ಕನ್ಸೆ ಅವರೇ, ಹಾಗೂ ಎಲ್ಲ ಈ ಶಾಲಾ ಕ್ರಿಯಾಶೀಲ ಸಹೋದ್ಯೋಗಿ ಸಹೋದರ ಸಹೋದರಿ, ಶಿಕ್ಷಕ ಶಿಕ್ಷಕಿಯರೇ, ಮುದ್ದು ಮಕ್ಕಳೇ, ಇವತ್ತೇನು ಈ ಬೆಳಗಿನ ಜಾವ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ಇದು ಮಕ್ಕಳ ಒಂದು ಆಶಾ ಕಿರಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದೇ ಜನವರಿ ಹದಿನೆಂಟನೇ ತಾರೀಕು ಜಿಲ್ಲಾ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಬಿಜಾಪುರ ನಗರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸನಗೌಡ ಆರ್ ಪಾಟೀಲ್ರವರ ಒಂದು ಸಾನ್ನಿಧ್ಯದಲ್ಲಿ, ಅವರ ಸಮಕ್ಷಮದಲ್ಲಿ ಮಕ್ಕಳ ಒಂದು ಗುಂಪು ವಿಮಾ ಕಾರ್ಯಕ್ರಮ ಅಲ್ಲಿ ಶಾಸ್ತ್ರೋಕ್ತವಾಗಿ ಉದ್ಘಾಟನೆ ಆಯಿತು. ಅದೇ ರೀತಿ ತಾಲೂಕಿನ ಅಥವಾ ಜಿಲ್ಲೆಯ ವಿವಿಧ ಶಾಲೆಗಳಿಗೆ ಹದಿನಾಲ್ಕು ಸಾವಿರ ಮಕ್ಕಳನ್ನು ಈ ಯೋಜನೆಗೆ ಒಳಪಡಿಸಿದ್ದಾರೆ. ಆ ಪ್ರತಿಯೊಂದು ಮಕ್ಕಳಿಗೆ ಪ್ರಮಾಣ ಪತ್ರವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯಾ ಎಸ್ ಡಿ ಎಂ ಸಿ ಅವರ ಸಮಕ್ಷಮದಲ್ಲಿ ಶಾಲೆಗಳಲ್ಲಿ ನಿರ್ವಹಿಸ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರ ಪ್ರಯುಕ್ತ ಇವತ್ತು ಕನ್ಸೆ ಸರ್ ಬಹಳ ಅಚ್ಚುಕಟ್ಟಾಗಿ ಆ ಎಲ್ಲ ಪ್ರಮಾಣ ಪತ್ರಗಳನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ಕಾರ್ಯವನ್ನು ಇವತ್ತು ಮಾಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಕೂಡ ಇಲ್ಲಿ ಕರೆದಿದ್ದಾರೆ, ಸನ್ಮಾನಿಸಿದ್ದಾರೆ. ಮೊದಲನೇದಾಗಿ ನಾವು ಮೂರು ಜನ ಈ ಒಂದು ಶಾಲಾ ಎಸ್ ಡಿ ಎಂ ಸಿ ಅವರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳೇ, ದಯವಿಟ್ಟು ಇಲ್ಲಿ ಪಾಲಕರೆಲ್ಲ ಆಗಮಿಸಿದ್ದೀರಿ. ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಲಿಕ್ಕೆ ಹೋಗಬೇಡಿ. ಆ ಮಕ್ಕಳನ್ನೇ ಏನು ಮಾಡಬೇಕು, ನಾವು ಆಸ್ತಿಯನ್ನಾಗಿ ಮಾಡಬೇಕು. ಹಂಗೆ ಮಾಡಬೇಕು ಅಂತಂದ್ರೆ ಅದು ಏನಪ್ಪ ಅಂದ್ರೆ ಬೆಳಗ್ಗೆ ಬೆಳಗ್ಗೆ ಮಕ್ಕಳನ್ನ ತಯಾರು ಮಾಡಿಬಿಟ್ಟು, ಇದು ಜೀವಂತ ದೇವರ ಗುಡಿ ಅಂತ ಹೇಳ್ತೀವಿ ನಾವು, ಇದು ಶಾಲೆ. ಈ ಶಾಲೆಗೆ ಶಿಸ್ತಾಗಿ ಮಕ್ಕಳನ್ನ ಕಳಿಸ್ಕೊಟ್ಬಿಡಿ. ನೀವು ಕಳಿಸಿದ ಕೊಟ್ಮೇಲೆ ಮನೆಗೆ ಹೋಗೋ ತನಕ ಜವಾಬ್ದಾರಿ ನಮ್ದಿರ್ತದೆ, ನಮ್ಮ ಶಿಕ್ಷಕದಿರ್ತದೆ. ಯಾಕಂದ್ರೆ ಇಲ್ಲಿ ನೀವು ಪುಣ್ಯ ಮಾಡಿರಿ ಎಲ್ಲ ಇಲ್ಲಿ ಅಫ್ಜಲ್ಪುರಕ್ಕೆ ಜನ. ಯಾಕಂದ್ರೆ ಎರಡು ಕೈ ಚಪ್ಪಾಳೆ ಹೊಡೆದಾಗ ಯಾವ ರೀತಿಯಾಗಿ ಮನಸ್ಸಿಗೆ ಮುದವನ್ನ ಕೊಡ್ತದ, ಆನಂದ ಕೊಡ್ತದ, ಹುರುಪು ಕೊಡ್ತದ. ಹಾಗೆ ಅಧ್ಯಕ್ಷರು ನಾನು ನೋಡಿದೆ ಅಲ್ಲಿ ಬರ್ತಾ ಬರ್ತಾ ಭಾರಿ ಕ್ರಿಯಾಶೀಲರು. ನಾಮಕೆ ವಾಸ್ತೆ ಅಧ್ಯಕ್ಷ ಅಲ್ಲ ಅವರು, ಕರ್ತವ್ಯವನ್ನು ನಿರ್ವಹಿಸಿ ಕರ್ತವ್ಯದಲ್ಲಿ ದೇವರನ್ನು ಕಾಣ್ತಕ್ಕಂಥ ಅಧ್ಯಕ್ಷರು ನಿಮಗೆ ಸಿಕ್ಕಾರ. ಅದು ಜೊತೆ ಜೊತೆಯಾಗಿ ನಮ್ಮ ಕನ್ಸೆಸರು ಅವರಂತರೂ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದು ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಸಹಕರಿಸ್ತಕ್ಕಂಥವ್ರಿದ್ದಾರೆ. ಹಾಗಾಗಿ ಅವರಿಗೆ ಸರಿಯಾಗಿ ಸಾಥ್ ಕೊಡ್ತಕ್ಕಂಥ ಎಲ್ಲ ಉತ್ಸಾಹಿ ಶಿಕ್ಷಕರಿದ್ದಾರೆ. ಅವ್ರ ಮಕ್ಕಳನ್ನ ಒಳ್ಳೆಯ ಮೂರ್ತಿಯನ್ನಾಗಿ ಮಾಡ್ತಾರೆ. ನಿಮ್ಮ ಕೆಲಸ ದಯವಿಟ್ಟು ದಿನನಿತ್ಯದ ಹಾಜರಾತಿ ಯಶಸ್ವಿಗೆ ತಾವು ಪಾಲಕರೆಲ್ಲ ಸಹಕರಿಸ್ರಿ. ನಾವು ಪುಗ್ಗ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ನಮ್ಮ ಅಧ್ಯಕ್ಷರು ಹೇಳಿದಾರೆಲ್ಲ. ಅವೆಲ್ಲ ಕೊಟ್ಟಾಗ ಏನಾಗಬೇಕು, ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗೆ ತಾವು ಕಳಿಸಿದ್ರೆ ಮಾತ್ರ ಮಾಡೋಕೆ ಸಾಧ್ಯದ, ಇಲ್ಲಾಂದ್ರೆ ಏನು ಮಾಡೋಕೆ ನಾವು ಆಗಲ್ಲ. ಹಾಗಾಗಿ ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ಮಕ್ಕಳ ಶೈಕ್ಷಣಿಕ ಪ್ರಗತಿಗಾಗಿ ನಾವು ಶ್ರಮಿಸ್ತೇವೆ, ನಾವು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೇವೆ ಅಂತಕ್ಕ ಮಾತನ್ನು ಹೇಳಿ ತಾವು ಏನು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಎಲ್ಲ ಒಳ್ಳೆಯದು, ಸಂತೋಷ. ಅದು ಏನದಲ್ಲ, ಎರಡು ಲಕ್ಷದವರೆಗೆ ವಿಮೆ ಮಾಡಿದ್ದಾರೆ. ಯಾಕಂದರೆ ಮಕ್ಕಳ ಆಶಾಕಿರಣವಾಗಿರ್ತಕ್ಕಂಥ ಕಾರ್ಯಕ್ರಮ ಹೇಳಕ್ಕೆ ಬರೋಂಗಿಲ್ಲ. ನಾವು ರಸ್ತೆ ಮೇಲೆ ಬರ್ತಾ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಪಘಾತಗಳು ಸಂಭವಿಸ್ಬೋದು, ಆಗಬೇಕು ಅಂತಲ್ಲ, ಹೇಳಲಿಕ್ಕೆ ಬರೋದಿಲ್ಲ. ಹಂಗಾಗಿ ಆದಾಗ ಆ ಒಂದು ಮಕ್ಕಳಿಗೆ ಒಂದು ಉಪಕಾರಕ್ಕಾಗಿ ಮಾನ್ಯ ಶಾಸಕರು ಈ ಯೋಜನೆಯನ್ನು ಜಾರಿ ತಂದಿದ್ದಾರೆ. ಈ ಯೋಜ ಯೋಜನೆ ಜಾರಿ ತಂದಿದ್ದಕ್ಕಾಗಿ ಶಾಸಕರಿಗೂ ಕೂಡ ನಾನು ಅಭಿನಂದಿಸ್ತಾ ತಮಗೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾದಂಥ ಸಿಡ್ಸಾಳ್ ಸರು ಹಾಗೂ ಜುಬೇರ್ ಸರು, ವೀರಭದ್ರ ಸರು ಹಾಗೂ ಮುಖ್ಯ ಗುರುಗಳು ಹಾಗೂ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಗುರುಮಾತೆಯರು ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಮುದ್ದು ಮಕ್ಕಳು ಹಾಗೂ ಎಲ್ಲ ಪಾಲಕರಿಗೆ ನಮಸ್ಕರಿಸುತ್ತಾ, ಇವತ್ತು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು ಏನು ಇದು ಯೋಜನೆಯನ್ನು ತೆಗೆದುಕೊಂಡಿದ್ದಾರೆ. ಎಸ್ ಬಿ ಐ ಮತ್ತು ಸಿದ್ಧಸಿರಿ ಸಂಯೋಗದಲ್ಲಿ ಏನು ಈ ಎಲ್ ಐ ಸಿಯನ್ನು ಕೊಡುವಂಥ ಗುಂಪು ಎಲ್ ಐ ಸಿಯನ್ನು ಮಾಡಿದಾರೆ. ನಾನು ರಾಜ್ಯಾಧ್ಯಕ್ಷರಿಗೆ ಒಂದು ವಿನಂತಿ ಸರ್ ತಮ್ಮಲ್ಲಿ, ಯಾಕಂದ್ರೆ ಅಪಘಾತ ಆದಾಗ ಅಷ್ಟೇ ಈ ವಿಮೆಯನ್ನು ಮಾಡಿಕೊಳ್ಳೋಕ್ಕಿಂತ ಮಕ್ಕಳಿಗೆ ಯಾವುದಾದ್ರೂ ಒಂದು ಅನಾರೋಗ್ಯ ಆದಲ್ಲಿ ಕೂಡ ಉಪಯೋಗ ಮಾಡುವಂಥ ಒಂದು ಸಂದೇಶವನ್ನು ತಾವು ಶಾಸಕರಿಗೆ ಮುಟ್ಟಿಸ್ಬೇಕಂತ ನಂದೊಂದು ವಿನಂತಿ ಇದೆ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಈ ವರ್ಷ ಏನೋ ಆಗಿದೆ, ಮುಂದಿನ ವರ್ಷ ಏನು ಅದನ್ನ ರಿನ್ಯೂವಲ್ ಮಾಡ್ತಾ ಇರ್ತಾರ. ಆ ಮಕ್ಕಳಿಗೆ ಒಂದು ಆರೋಗ್ಯ ಸ್ಥಿತಿ ಏನಾದ್ರೂ ಕೆಟ್ರೆ ತಾವು ಇದನ್ನೇನೈತಿ ಶಾಸಕರ ಗಮನಕ್ಕೆ ತಂದು ಎಲ್ಲ ಮಕ್ಕಳಿಗೆ ಹೆಲ್ತ್ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಆದಾಗ ಆ ಮಗು ಆ ವಿಮೆಯನ್ನು ಪಡೆಯುವಂತ ಅವಕಾಶವನ್ನು ಕೊಡ್ಬೇಕಂತ ನಾನು ಕೇಳ್ಕೊತೇನೆ. ಯಾಕಂದ್ರ ಈ ವಿಮೆ ಏನಾಗ್ತದಂದ್ರ ನಾಯಿ ಮಲೆಯಲ್ಲಿ ಹಾ ನಾಯಿ ಮಲೆಯಾಗ ಹಾಲು ಇದ್ದಂತೆ ಆಕತಿ. ದಯಮಾಡಿ, ಯಾಕಂದ್ರೆ ಈ ವಿಮೆಯನ್ನ ನಾವೆಲ್ಲರೂ ಸದುಪಯೋಗ ಪಡ್ಕೋಬೇಕಂದ್ರ ಅವ ಒಂದು ಮಗುವಿಗೆ ಏನಾದ್ರೂ ಒಂದು ಆರಾಮ್ ತಪ್ಪಿದ್ರೆ ಅದಕ್ಕೆ ಪಡೆದುಕೊಳ್ಳುವಂತ ವ್ಯವಸ್ಥೆಯನ್ನು ಮಾನ್ಯ ಶಾಸಕರಿಗೆ ತಾವು ಗಮನಕ್ಕೆ ತಂದು ಮುಂದಿನ ದಿನಮಾನಗಳಲ್ಲಿ ಎಸ್ ಬಿ ಐ ಮತ್ತು ಸಿದ್ಧಸಿರಿ ಸಂಯೋಗದಾಗ ಏನ್ ಮಾಡ್ಯಾರ ಅದನ್ನ ಹೆಲ್ತ್ಕ್ಕೂ ಉಪಯೋಗ ಮಾಡುವಂತ ಒಂದು ಯೋಜನೆಯನ್ನು ತಾವು ಶಾಸಕರ ಗಮನಕ್ಕೆ ತಂದು ಅದನ್ನು ಸರಿಪಡಿಸ್ಬೇಕಂತ ಕೇಳ್ಕೊತೇನೆ. ಹಾಗೂ ಅದೇ ರೀತಿಯಾಗಿ ಎಲ್ಲ ಪಾಲಕರಲ್ಲಿ ಆಗಮಿಸಿದಿರಿ. ಪಾಲಕರಲ್ಲಿ ಏನು ಒಂದು ವಿನಂತಿ ಅದ ಅಂದ್ರೆ ಎಲ್ಲರಿಗೂ ಸ್ಕಾಲರ್ಶಿಪ್ ಸಲುವಾಗಿ ಈಗಾಗಲೇ ಶಾಲೆಯಲ್ಲೇ ಎಲ್ಲ ಮಾಡ್ತಾ ಇದ್ದಾರ. ತಾವೇನೈತಿ ಕಾಸ್ಟ್, ಇನ್ಕಮ್, ಬ್ಯಾಂಕ್ ಪಾಸ್ಬುಕ್, ತಮ್ಮದು ಏನಾದರೂ ಆಧಾರ್ ಕಾರ್ಡ್ ಲಿಂಕ್ ಇರದೇ ಇದ್ರೆ ಮಾಡ್ಕೊಂಡ್ ತಂದು ಇಲ್ಲಿ ಶಿಕ್ಷಕರ ಸಮ್ಮುಖದಾಗ ಇಲ್ಲೇ ಮಾಡ್ತಾ ಇದ್ದಾರೆ. ಅಥವಾ ಹೊರಗೆ ನೀವು ಹಾಕಿ ಅದೇನ್ ಮಾಡ್ತೀರಂದ್ರೆ ಈಗ ಮೂರು ವರ್ಷದ ಅದ ಸ್ಕಾಲರ್ಶಿಪ್ ಅನ್ನ ನಿಮ್ಗೆ ಹಾಕಿ ಕೊಡ್ತಾ ಇದ್ದಾರೆ. ಯಾನ್ ನೀವು ಮಾಡುವ ಕೆಲಸವನ್ನು ಶಿಕ್ಷಕರು ಮಾಡ್ತಾ ಇದ್ದಾರೆ. ದಯಮಾಡಿ ಅವರ ಏನಾದರೂ ದಾಖಲಾತಿಗಳನ್ನು ಕೇಳಿದ್ರೆ ತಾವು ತಂದು ಕೊಟ್ಟು ತಮ್ಮ ಮಗುವಿನ ಸ್ಕಾಲರ್ಶಿಪ್ ಪಡೆಯಲು ಅನುಮತಿ ಕೊಡಬೇಕು. ಎಲ್ಲ ಪಾಲಕರು ಸಹಕರಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಕೇಳ್ಕೊತೀನಿ. ಯಾಕಂದ್ರೆ ನಾವು ಸರ್ಕಾರಿ ಶಾಲೆಯಲ್ಲಿ ಈ ಬಟ್ಟೆಯನ್ನು ಕೊಡ್ಸಿದ್ದೇವೆ ಸರ್. ಇದೇನು ಯಾರಂದ್ರ first K R D L ಭೂಸೇನೆ ನಿಗಮ ವಿಜಯಪುರ ಇವ್ರು ಕೊಟ್ಟಿದ್ರು. ಈಗ ಪಾಲಕರಿಗೆ ನಾವು ಕೇಳಿದ ತಕ್ಷಣ ಮತ್ತು ಪಾಲಕರು ತಂದು ಎಲ್ಲ ಮಕ್ಕಳಿಗೆ ಅವರ ಸ್ವಂತ ದುಡ್ಡಿನಲ್ಲಿ ಕೊಡ್ಸಕತ್ತಾರ. ಎಲ್ಲ ಪಾಲಕರು ಇದೇ ರೀತಿ ಸಹಕಾರ ಕೊಟ್ಟರು. ನಮ್ಮ ಶಾಲೆಯಲ್ಲಿ ಹೇಳಿದ್ರು ಇದೇ ಈಗ ಅಧ್ಯಕ್ಷರು ಏನಪ್ಪಾ ಅಂದ್ರೆ ನಮ್ಮ ಶಾಲೆ ಖಾಸಗಿ ಶಾಲೆಕ್ಕಿಂತ ಒಂದು ಉನ್ನತವಾದ ಒಂದು ಹೆಜ್ಜೆಯಲ್ಲಿದೆ, ನಗರದಲ್ಲಿ ಕೂಡ ಇದೆ. ನಮ್ಮ ವೀರಭದ್ರಪ್ಪನವ್ರು ಸರ್ ಹೇಳಿದ್ರು, ಒಬ್ಬ ಎಸ್ ಡಿ ಎಂ ಸಿ ಅಧ್ಯಕ್ಷ ಏನು ತನ್ನ ಕೆಲಸವನ್ನು ಮಾಡಬೇಕು ಆ ಕೆಲಸವನ್ನು ನಾನು ಮಾತ್ರ ಮಾಡಿದ್ದೇನೆ. ಆದ್ರೆ ಅದು ನನ್ನ ವೈಯಕ್ತಿಕವಲ್ಲ, ಅದು ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರು ಎಲ್ಲರ ಕೆಲಸ ಇದೆ. ಅದಕ್ಕಾಗಿ ಎಲ್ಲರೂ ಮತ್ತು ಇನ್ನೊಂದು ಮಕ್ಕಳಲ್ಲಿ ನಮ್ಮಲ್ಲಿ ಏನದ ಶಿಸ್ತು ಅನ್ನೋದಿಲ್ಲ. ಯಾಕಂದ್ರೆ ನಾವು ಈಗಾಗಲೇ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಲ್ಲಿ ಶೌಚಾಲಯವನ್ನು ಗಂಡು ಮಕ್ಕಳಿಗೆ ಒಂದು ಮಾಡಿದ್ದೀವಿ. ಅವೆಲ್ಲ ನಳಗಳನ್ನು ಮುರಿದು ಬಿಟ್ಟಿದ್ದಾರೆ, ಅದು ತುಂಬಾ ಬೇಜಾರಾಗಿದೆ.
ಅದು ಅಲ್ಲದೆ ಎಲ್ಲಾ ಸಿಂಟ್ಯಾಕ್ಸ್ಗಳಿಗೆ ಹೋಲ್ ಹಾಕಿದ್ದಾರೆ. ದಯಮಾಡಿ ಯಾರು ಮಕ್ಕಳು ಮಾಡಬಾರ್ದು, ಪಾಲಕರು ತಮ್ಮ ಮಕ್ಕಳಿಗೆ ಹೇಳಬೇಕು, ಇಂಥ ಘಟನೆಗಳು ಶಾಲೆಯಲ್ಲಿ ನಡೀಬಾರ್ದು. ಯಾಕಂದ್ರೆ ಲಾಡ್ಲಿ ಫೌಂಡೇಶನ್ ವತಿಯಿಂದ ಏನ್ ಮೊನ್ನೆ ಹದಿನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ನಿರ್ಮಾಣ ಮಾಡಿದಾರ. ಆ ಶೌಚಾಲಯ ಮೇಲಿರುವಂತ ಅದ ಏನು ಸಿಂಟ್ಯಾಕ್ಸ್ ಹೋಲ್ ಹಾಕಿದ್ರೆ ಅದನ್ನ ನೀರು ಉಪಯೋಗ ಮಾಡಕ್ ಆಗೋದಿಲ್ಲ, ಅದನ್ನ ಉಪಯೋಗ ಮಾಡುವಂತ ಆಗೋದಿಲ್ಲ. ಎಲ್ಲ ಮಕ್ಕಳು ತಾವು ಶೌಚಾಲಯಕ್ಕೆ ಹೋದ್ರೆ ಕಂಪಲ್ಸರಿ ನೀರು ಹಾಕಿ ಬರ್ರಿ, ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಇಂಥ ಶೌಚಾಲಯ ನಮ್ಮ ನಗರದಲ್ಲಿ ನಮ್ಮದೊಂದು ಮತ್ತು ಇನ್ನೊಂದು ಜುಮಾ ಮಸ್ತಿ ಹತ್ರ ದೌಲ್ಕೋಟಿ ಕಾರಣ ದೌಲ್ ದೌಲತ್ ಕೋಟಿ ತಾಂಡದಲ್ಲಿ ಮಾಡಿದಾರ. ಎಲ್ಲಾರು ಸರಿಯಾಗಿ ಸದುಪಯೋಗ ಪಡ್ಕೊಳ್ಬೇಕಂತ ನಾ ವಿದ್ಯಾರ್ಥಿನಿಯರಿಗೆ ಹೇಳ್ತೀನಿ. ನೀವು ಅಲ್ಲಿ ಹೋದ ತಕ್ಷಣ ಅದನ್ನ ಉಪಯೋಗ ಮಾಡಿದ ತಕ್ಷಣ ಸರಿಯಾಗಿ ನೀರು ಹಾಕ್ರಿ. ಹಾಗೂ ಇನ್ನೊಂದು ಬಾರಿ ನಾವು ಇನ್ನೊಂದು ಮಾಡಿ ರಿಪೇರಿ ಮಾಡಿಸ್ತೇವೆ. ಆದ್ರೆ ನೆಕ್ಸ್ಟ್ ಟೈಮ್ ಈ ತರ ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಮೊದಲೇ ಬರೋದು ಅನುದಾನ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಶೌಚಾಲಯ ರಿಪೇರಿ ಮಾಡತ್ ಹೇಳ್ತಾರ. ಆ ಮಾಡೋರ್ ಕೂಲಿನ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಆಕೈತಿ, ಉಳಿದಿದ್ದ ದುಡ್ಡು ಕೊಡಕ್ ಇರೋದಿಲ್ಲ. ಅದಕ್ಕ ಎಲ್ಲಾ ಗಂಡು ಮಕ್ಕಳಲ್ಲಿ ಕೇಳ್ಕೊತೀನಿ ನಾನು, ದಯಮಾಡಿ ಅಲ್ಲಿ ಶಾಲೆ ಒಳಗಡೆ ಏನೋ ನಾವು ನಳಗಳನ್ನು ಕುಡಿಸಿದೇವೆ, ಮುರಿದಿರಿ, ಈಗ ಮುರಿದಿರಿ, ನೆಕ್ಸ್ಟ್ ಕೂಡಿಸ್ತೇವೆ ಅಂತ ಯಾರೂ ಮಾಡಬಾರ್ದು. ತಮ್ಮಲ್ಲಿ ದಯಮಾಡಿ ಕೈ ಮುಗಿದು ಕೇಳ್ಕೊತೇವೆ, ಪಾಲಕರಿಗೆ ಕೇಳ್ಕೊತೀನಿ ನಾ. ಎಲ್ಲಾ ಪಾಲಕರು ಒಂದ್ ಸ್ವಲ್ಪ ಶಿಸ್ತುಬದ್ಧವಾಗಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಹೇಳ್ಬೇಕು. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ನಗರದಲ್ಲೇ ಪ್ರಥಮ, ಈಗ ಸರ್ ಹೇಳ್ದಂಗೆ ಎಲ್ಲಾ ಶಾಲೆಗಳಲ್ಲಿ ನಮ್ಮ ಶಾಲೆಯನ್ನು ಹೇಳ್ತಾರೆ. ಅಲ್ಲಿ ಅಫ್ಜಲ್ಪುರ್ ಟಕ್ಕೆ ಶಾಲೆಯನ್ನು ನೋಡಿ ನೀವು ಕಲೀರಿ ಅನ್ನುವಂಥ ಸಂದೇಶ ಬಂದೈತಿ. ಅದಕ್ಕೆ ನಮ್ಮ ಶಾಲೆಯ ಅಭಿವೃದ್ಧಿಯತ್ತ ಶಿಕ್ಷಣದಲ್ಲಿ ಕೂಡ ಅತಿ ಹೆಚ್ಚು ನಮ್ಮ ಶಾಲೆ ವಿದ್ಯಾರ್ಥಿಗಳು ಪೈಪೋಟಿ ಮಾಡ್ತಾ ಇದ್ದಾರೆ. ಎಲ್ಲ ಶಿಕ್ಷಕರು ಕೂಡ ಒಳ್ಳೆಯ ನಮ್ಮ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದ್ರಲ್ಲಿ ಕೂಡ ಮುತುವರ್ಜಿ ವಹಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಮಕ್ಕಳು ಇದೇ ಶಾಲೆಯಲ್ಲಿ ಇರ್ಬೇಕಂತಾನೆ ಇಲ್ಲ, ಅವ್ರು ಐದನೇ ತರಗತಿಗೆ ಈಗ ಮೊರಾರ್ಜಿ ದೇಸಾಯಿ ಸ್ಕೂಲ್ ಏನು ಎಕ್ಸಾಮ್ ನಡೀತಿದೆ ಅದಕ್ಕೂ ತಯಾರಿ ಮಾಡ್ತಾ ಇದ್ದಾರೆ. ಪ್ರಪ್ರಥಮ ಬಾರಿಗೆ ಹೋದ ಬಾರಿ ನಮ್ಮ ಶಾಲೆಯಲ್ಲಿ ಮೂರು ವಿದ್ಯಾರ್ಥಿಗಳು ನಮ್ಮ ಶಾಲೆಯಿಂದ ಆಯ್ಕೆ ಆಗಿದ್ದಾರೆ. ಈ ಬಾರಿ ಹತ್ತು ವಿದ್ಯಾರ್ಥಿಗಳು ಆಗ್ಬೇಕನ್ನೋ ಆಸೆ ನಮ್ಗಿದೆ. ಇದೇ ಶಾಲೆಯ ಮಕ್ಕಳು ಬೇರೆ ಶಾಲೆಗೆ ಹೋಗಿ ಒಂದು ಎಲ್ಲಾ ಸರ್ಕಾರಿ ಸೌಲಭ್ಯಗಳು ಏನು ಸಿಗ್ತಾವ ಅದನ್ನು ಪಡೆದುಕೊಳ್ಳಲಿ ಅಂತ ಹೇಳಿ ನಮ್ಮ ಸ್ವಾಮಿ ಗುರುಗಳು ಹಾಗೂ ಕನ್ಸೆಸರು, ರೋಗಿ ಸರು, ನಮ್ಮ ರುಕ್ಸಾನ ಮೇಡಮ್, ಎಲ್ಲಾ ಶಿಕ್ಷಕರು ಕೂಡ ಅವ್ರಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅದರ ಸದುಪಯೋಗ ಪಡೆದುಕೊಳ್ಳಿ. ಶಿಕ್ಷಕರ ಜೋಡಿ ಒಂದು ತಾವು ಸಹಕಾರ ಕೊಟ್ರೆ ನಮ್ಮ ಶಾಲೆ ಅಭಿವೃದ್ಧಿ ಸಾಗ್ತಂತ ಹೇಳಿ ನನ್ನ ಎರಡು ಮಾತುಗಳನ್ನ ಇಲ್ಲಿ ವಿರಾಮ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಶ್ರೀಶೈಲ್ ಸರ್ಗೆ ಹೇಳ್ತೀನಿ, ಅದೇನು ವಿಮೆ ಇದೆ ಸರ್, ದಯಮಾಡಿ ಅದು ಆರೋಗ್ಯ, ಅವ್ರ ಮಕ್ಕಳಿನ ಆರೋಗ್ಯ ತಪ್ಪದಲ್ಲಿ ಅದನ್ನು ಉಪಯೋಗ ಮಾಡಿಕೊಳ್ಳುವಂತ ಒಂದು ಯೋಜನೆಯನ್ನು ತಾವು ಶಾಸಕರ ಗಮನಕ್ಕೆ ತರಬೇಕು. ಇಲ್ಲಾಂದ್ರೆ ಅದು ಏನಾಗ್ತೈತಿ, ನಾ ಹೇಳ್ದಂಗೆ ನಾಯಿ ಮಲೆಯಲ್ಲಿ ಹಾಲಿದ್ದಂತೆ ಆಗ್ತೈತಿ. ದಯಮಾಡಿ ಅದೊಂದು ತಾವು ಶಾಸಕರ ಗಮನಕ್ಕೆ ತರಬೇಕು.